ಕಲ್ಮಶವಿಲ್ಲದ ಲಾ ಎಂಬುದು ಲಾಭಕೋರನಲ್ಲ, ವಿ ಎಂಬುದು ವಿನಯಶೀಲದಿಂದ, ದ ಎಂಬುದು ದಯಾಳ ಗುಣದಿಂದ.
ಹೌದು. ದಯಾಳ ಗುಣದಿಂದ.
ಯಾಕಂತ ಕೇಳಿದ್ರೆ ಜಗತ್ತದೊಳಗ ದೇವರನ್ನ ಸ- ದೇವರ ಪದವಿಯೊಳಗೆ ಹೋಗಿ ಕೂತವ್ರದಾರ.
ಅದಾರಿಪ್ಪ, ಅದಾರ.
ಯಾರು?
ಯಾರು?
ಡಾಕ್ಟರ್ ರಾಜ್ಕುಮಾರ ಹೊಟ್ಟಿಲೆ ಹುಟ್ಟಿ ಬಂದ ಪುನೀತ್ ರಾಜ್ಕುಮಾರ ಪುಣ್ಯಾತ್ಮರಿ, ಪುನೀತ್ ರಾಜ್ಕುಮಾರ ಪುಣ್ಯಾತ್ಮರಿ.
ಹೊಡೆ ಹೊಡೆ. ಹೌದ್.
ಅದೇ ಸಾಲಿನೊಳಗೂ ಕೂಡ ನಮ್ಮ ಡಿ ಬಾಸ್ ದರ್ಶನ್ ಅವರು ಕೂಡ ಹೋಗಿ ಕೂತಿದ್ದಾರೆ. ಅದರೊಳಗೆ ವಿಶೇಷವಾಗಿ ರಾಣಿ ಚೆನ್ನಮ್ಮನ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಕೂಡ ಚೆನ್ನಮ್ಮ ತಾಯಿಯ ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದವ ದರ್ಶನ್.
ಏನಪ್ಪ? ಹೌದು, ಡಿ ಬಾಸ್.
ಹಾ, ಇತಿಹಾಸದ ಸಂಗೊಳ್ಳಿ ರಾಯಣ್ಣ ಅವಂದು ಉಸಿರು ಹೋದ್ರು ಹೆಸರು ಉಳ್ದದ,
ಹೌದು. ಏನಪ್ಪ? ಹಾ ಹಾ ಏನು ಉಸಿರು ಹೋದ್ರು ಹೆಸರು ಉಳ್ದದ,
ಮೂರ್ತಿ ಹೋದ್ರು ಕೀರ್ತಿ ಉಳ್ದದ ಜಗತ್ತದಾಗ ಪುಣ್ಯಾತ್ಮರಿ.
ಮುದಿಕೆ ಮಾಸ್ತರ್ ಕಲ್ ಒಗಸೋಳಂಕ ಅಂತ.
ಯಾಕ ಏನಾತು?
ಸರ ಸುಳ್ಳು ಮಾತಾಡ್ಲಕ್ ಹೋಗ್ಬೇಡ್ರ ನೀವು.
ಏ- ಏನ್ ನಾ ಏನ್ ಮಾತಾಡಿ ಹೇಳಲ್ಲ.
ಸಂಗೊಳ್ಳಿ ರಾಯಣ್ಣ ಸತ್ತಾನ ಅನ್ಲಾಕತ್ತೀರಿ, ಅದ ಏನಂದ್ರ ಅರ್ಥರ ಆಕತ್ತನ್ರಿ ಶಬ್ದ ನಿಮಗ.
ಏ ಸಂಗೊಳ್ಳಿ ರಾಯಣ್ಣ ಸತ್ತಾನೋ, ಮೂರ್ತಿ ಹೋದ್ರೆ ಕೀರ್ತಿ ಉಳ್ದ ಸುರ್ತಿ ಸಾರ್ತದ.
ಮತ್ತ ಕಲ್ಲು ಒಗಸೋಳಂಕ ಅಂತ ಮುದಿಕೆ. ಸರ ಸಂಗೊಳ್ಳಿ ರಾಯಣ್ಣ ಸತ್ತಾನ ಅನ್ಲಾಕ್ ಹೋಗ್ಬೇಡ್ರಿ.
ಆ ಬದುಕ್ಯಾನ?
ಸಂಗೊಳ್ಳಿ ರಾಯಣ್ಣ ನೋಡ್ಲಕ್ ಹೋದ್ರು ಸಿಗ್ತಾನ.
ಸಂಗೊಳ್ಳಿ ರಾಯಣ್ಣ ಒಬ್ಬನೇ ಬದುಕ್ಯಾನೋ ಮತ್ತ
ಸಂಗೊಳ್ಳಿ ರಾಯಣ್ಣನು ಬದುಕ್ಯಾನ, ಸಂಗೊಳ್ಳಿ ರಾಯಣ್ಣ ಅವನು ಬದುಕ್ಯಾಳ.
ಇಬ್ರು ಬದುಕ್ಯಾರ.
ಈಗ ಸದ್ದ ನೋಡ್ಲಕ್ ಹೋದ್ರ ಸಿಗ್ತಾರಿ. ನೀವು ತಪ್ಪಿ ಸತ್ತಾನ ಅಂದಿರಿ. ಮತ್ತ ಬೆಂಗಳೂರಾಗದನ್ರಿ ಸಂಗೊಳ್ಳಿ ರಾಯಣ್ಣ.
ಎಲ್ಲಿ? ಯಾರು?
ದರ್ಶನ
ಮತ್ತ ಅವ್ರವ್ವ
ಇಲ್ಲೇ ತೆರದಾಳ್ದಾಗದಾಳ್ರಿ ಉಮಾಶ್ರೀ.
ಅವ್ರ್ಯಾರು? ಏ ಅದು ಸಿನಿಮಾನು,
ಯಾ ಪಿಕ್ಚರ್ ತಗೊಂಬದಕ್ಕೆ ನೀವು ನಾನು ಹುಚ್ಚು ಮಾಡಿ ಹೋಗಿದ್ದೆ.
ಅದು ಸಿನಿಮಾ ಅದ. ಯಾಕಂತ ಕೇಳಿದ್ರೆ ಜಗತ್ತದಾಗ ಸಂಗೊಳ್ಳಿ ರಾಯಣ್ಣ, ಅಣ್ಣ ಬಸವಣ್ಣ, ಛತ್ರಪತಿ ಶಿವಾಜಿ, ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ತಮ್ಮ ಮೂರ್ತಿವಾದರು ಕೀರ್ತಿ ಉಳಿದ ಜಗತ್ತದಾಗ ತಮ್ಮ ಕೊಡುಗೆಯನ್ನ ಕೊಟ್ಟಾರ.
ಹೌದು,
ಅವರು ಗಳಿಸೋದಕ್ಕೋಸ್ಕರ ಈ ಭೂಮಿ ಮೇಲೆ ಜನನ ತೊಟ್ಟಿಲ್ಲ, ತಮ್ಮ ಶರೀರವನ್ನ ಬಳಸೋದಕ್ಕೋಸ್ಕರ ಈ ಭೂಮಿ ಮೇಲೆ ಬಂದಾರ ಪುಣ್ಯಾತ್ಮರಿ.
ಅದೇ ರೀತಿಯಾಗಿರ್ತಕ್ಕಂಥ ನನಗ ಸನ್ಮಾನ ಮಾಡಿ ನೀನ ಹಾಕಿದೇನ ಅವ್ರು ಕೊಟ್ಟಿರೋ ಇರ್ಲಿ ಸರ.
ಏ ಏ ನಿನಗ ನಾಚಿಕೆ ಬರುವವ್ರ ಐತನ?
ಯಾಕ್ರಿ
ಆ ಹುಡುಗನ ಕಿವ್ಯಾಗ ಹೇಳ್ತಿ, ಹೂವಿನಾರ ಹಾಕತ್ ಹೇಳ್ತಿ. ಯಾ
ನಾ ಹಾಕಂದಿ ನಾನು ನಾನು ಅಬ್ರು ಸರ ಇಲ್ಲಿ ಕೇಳ್ರಿ, ಹೂವಿನ ಮೇಲೆ ಅಟ್ಟ ಹಾಕಿಲ್ರಿ, ರೊಕ್ಕನು ಕೊಟ್ಟಾರ ಎಮ್ ಎಲ್ ಸಿದವರು.
ನಿನ್ ನಿನ್ ನಾ ಹ? ನಿನಗೊಂದ್ ಮಾತು ಹೇಳ್ತೀನಿ.
ಆ ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಪ್ರೀತಿಯ ಅಣ್ಣನಾಗಿರ್ತಕ್ಕಂಥ ಸುನೀಲ ಸುನೀಲಣ್ಣ ಕಾಂಬ್ಳೆ ಮ್ಯಾನೇಜರ್ ಆಗಿರ್ತಕ್ಕಂಥ ಎಂ ಎಸ್ ಎಲ್ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು ಕೂಡ ಇವರಾದ್ರೂ ನಮ್ಮ ಲಕ್ಷಣ ಕಂಡು ಆಶೀರ್ವಾದ ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ರೇವಣ ಸಿದ್ಧ ಬೀರದೇವರು ಮಾಳಿಂಗ್ರೆ ಅಮ್ಮಗ ಸಿದ್ಧ ಸೋಮಲಿಂಗ ದುರ್ಗಾದೇವಿ ಲಕ್ಷ್ಮೀದೇವಿ ಅವ್ರು ಮಾಡುವಂಥ ಕಾರ್ಯದಲ್ಲಿ ಯಾವತ್ತೂ ಒಂದು ಕೈಲಿ ಬೆಳ್ಳಿ ಒಂದು ಕೈಲಿ ಬಂಗಾರ ಕೊಟ್ಟು ಕಾಪಾಡಲಿ ತಿಳ್ಕೊಂಡು ಹೊತ್ತು ಮನೆಗೆ ಒಂದು ಕ್ವಾರ್ಟರ್ ಕೊಡುವಂಥ ಶಕ್ತಿ ಅವ್ರು ಕೂಡಲೇ ತಿಳ್ಕೊಂಡು ಇರ್ಲಿ, ಆಶೀರ್ವಾದ ಇರ್ಲಿ.
ಏಯ್ ನೀನು ಅವನ್ನ ರಂಬಿಸಿ ಕಾಂಬ್ಳೆ ಅಣ್ಣನ್ ರಂಬಿಸಿ ನೀ ಎಲ್ಲ ಇದು ಮಾಡ್ಲಾತಿ.
ಹೌದ್ರಿಪ್ಪ.
ಹೆಗಲ ಮ್ಯಾಲೂ ಹೂವಿನಾರ ಹಾಕೊಂಡದಿ.
ಏ ಹಾಕೊಂಡೇನಲ್ರಿ.
ನಿನಗೊಂದ್ ಮಾತು ಹೇಳೋದದ.
ಏನ್ರಿಪ್ಪ ಅದು?
ಹೆಗಲ ಮ್ಯಾಲ ಶಾಲ್ ಹಾಕ್ಯಾರ, ಕೊಳ್ಳಾಗ ಹೂವಿನ ಹಾರ ಹಾಕ್ಯಾರ, ಜಿಗಿದಾಡಕ್ ಹೋಗ್ಬೇಡ.
ಯಾಕ್ರಿಪ್ಪ ಅದು?
ಹೆಗಲ ಮ್ಯಾಲ ಶಾಲ ಹಾಕಿ ಕೊಳ್ಳಾಗ ಹೂವಿನ ಹಾರ ಹಾಕಿದ್ರ ಇದಕ್ಕೆ ಮಾನ ಸನ್ಮಾನ ಅಂತೇಳಿ ಕರೀತಾರ.
ಹೆಗಲಿ ಮ್ಯಾಗ ಶಾಲ್ ಹಾಕಿ ಕೊಳ್ಳಾಗ ಹೂವಿನ ಮಾಲಿ ಹಾಕಿರ ಇದಕ್ಕ ಮಾನ ಸನ್ಮಾನ ಅತ್ತಾರಿ. ಏ ಇಲ್ಲಿ ತಳಗ್ ಬಿದ್ದೈತಳ್ರಿ ಅದ.
ಇದನ್ನ ಹಾಕಿದ್ರ ಮಾನ ಸನ್ಮಾನ ಅಂತೇಳಿ ಕರೀತಾರ.
ಹೌದ್ರಿಪ್ಪ ಹೌದು.
ಮಂಚದ ಮ್ಯಾಲ ಹೂವ ಹಾಕಿ ಮಂಚದ ಮ್ಯಾಲ ಗಂಡ ಹೆಂಡತಿ ಮಲ್ಕೊಂಡ್ರ
ಇದಕ್ಕೂ ಮೊದಲು ರಾತ್ರಿ ಅಂತ ಈ ಕರ್ನಾಟಕದಾಗ ಕರಿತಾರಿ, ಅಲ್ಲಿ ಮಹಾರಾಷ್ಟ್ರದಾಗ ಬ್ಯಾರೆ ಕರಿತಾರಿ.
ಮತ್ತ ಏನತ್ತ ಒಟ್ ಕರೀತಾರಿಲ್ಲ.
ಸುವಾಗ್ರಾತ್ ಅತ್ತಾರ, ಸುವಾಗ್ರಾತ್. ಏ ಕರಿತಾರಿಪ್ಪ.
ಹೆಗಲ ಮ್ಯಾಲ ಶಾಲ ಹಾಕಿ ಕೊಳ್ಳಾಗ ಹೂವಿನ ಹಾರ ಹಾಕಿದ್ರ ಮಾನ ಸನ್ಮಾನ. ಮಂಚದ ಮೇಲೆ ಗಂಡ ಹೆಂಡತಿ ಮಲ್ಕೊಂಡ್ರ ಮೊದಲನೇ ರಾತ್ರಿ ಒಮ್ಮೆ ಹೂ ಸರ್ ನಮ್ಮ ಮೇಲೆ ಬಿತ್ತಂದ್ರ ಅದು ಕೊನೆ ಜಾತ್ರೆ, ಕೊನೆ ಜಾತ್ರೆ ಅಂತ ಹೇಳ್ತಾರೆ. ಇದು ತಿಳಿಯಾಗಿಟ್ವ.
ಅವಾಗ ಎಬಿಸಿ ಬಿಡೋದ ಕೆಡಿದ ಕ್ಯಾಂಕಿನಂಗ ಕ್ಯಾಂಕಿ ಕ್ಯಾಂಕಿನಂಗ ಹೋಗ್ಲಿ ಮುದಿಕ್ಯ.
ಇದು ಅಷ್ಟೇ ಅಲ್ಲ, ಪಾಂಡುರಂಗನ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡಿಸಿದ್ದು, ಮುತ್ಯಾಮಾಲಿಂಗನ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡಿಸಿದ್ದು, ರಾಜೀವ್ ಗಾಂಧಿನ ಡಾಪ್ ಅನಿಸಿದ್ದು,
ಏನ್ರಿಪ್ಪ? ಇದೇ ಹೂವಿನ ಮಾಲಿ. ಇದೇ ಹೂವಿನ ಮಾಲಿ. ಇದೇ ಹೂವಿನ ಮಾಲಿ. ಮುದಿಕ ಇದನ್ನ ವಾಲಿಪನ. ಇದು ರಾಜೀವ್ ಗಾಂಧಿನ ಅಟ್ಟ ಅನಿಸಿಲ್ಲ, ಇಂದಿರಾ ಗಾಂಧಿನೂ ಡಾಬ್ ಅನಿಸಿದ್ ಇದೇ ಹೂವಿನ ಮಾಲಿ ರೀ.
ನೀ ಹಾಕೋ ಬಾ.
ಇವ್ ನಾವಲ್ರಿ ಸರ್, ನೀವ ಹಾಕೋರಿ ಕರೆ, ನೀವು ಹುಷಾರ್ಲಿ ಹಾಕೋರಿ. ಇದನ್ನ ನಿಮ್ಮನ್ನ ಯಾವಾಗ ಡಾಬ್ ಅನಿಸ್ತತಿ ಹೇಳಕ್ ಬರಲ್ಲ ಅದು.
ಇದು ಸನ್ಮಾನದ ಶಾಲದ.
ಹೌದು.
ತಾವೆಲ್ಲರೂ ನಗ್ನಗ್ತಾ ಇರಿ ಅಂತಕ್ಕಂಥ ಮಾತು ಹೇಳಿ ನಾಲ್ಕು ನುಡಿ ಕ್ಯಾಲಿ ಹಾಡ್ತಿದ್ವಿ. ತಾವೆಲ್ಲರೂ ಕೂಡ ಭಕ್ತಿಪೂರ್ವಕ ಕೂತ್ಕೊಳ್ಬೇಕು ತಮ್ಮಲ್ಲಿ ವಿನಂತಿ ಅದ.
ಓಕೆ ಓಕೆ ರೀ, ಓಕೆ ಓರಿ. ಹಾ.